ಬಂದಾಗ ಮಗ ಭವಿಷ್ಯದಲ್ಲಿ ಹಾಲಿನ ಗ್ಲಾಸ್ ಕೈಯಲ್ಲಿ ಹಿಡ್ಕೊಂಡು ನಿಂತಿರ್ತಿ ಅಂದ್ರ, ನಿನ್ನಂತ ಮಕ್ಕಳ ಮೇಲೆ ಪ್ರೀತಿ ವಾತ್ಸಲ್ಯ ತೋರಿಸುವಂತ ತಾಯಿ ಈ ಜಗತ್ತಿನಲ್ಲಿ ಎಲ್ಲಿ ಹುಡುಕಿದ್ರು ಸಿಗಲಾರ. ನಿನ್ನಂತ ತಾಯಿಯನ್ನು ಪಡೆದ ನಾನೇ ಧನ್ಯ.
ಹೌದಪ್ಪ, ನಿನ್ನಂತ ಮಗನ ಪಡೆದು ನಾನು ದೊಡ್ಡವ ಅಥವಾ ನನ್ನಂತ ತಾಯಿಯನ್ನು ಪಡೆದ ನೀನು ದೊಡ್ಡವ, ಆ ಭಗವಂತನಿಗೆ ಗೊತ್ತು. ಹಾ ಮಾಂತೇಶ, ನೋಡಪ್ಪ, ಹಾಲು ಕುಡಿಯಪ್ಪ.
ಶಿವ, ಆದ್ರೆ ನೀನ್ ಯಾಕೆ ಕಣ್ಣೀರ್ ಹಾಕ್ತಾ ಇದೀಯ?
ಇಲ್ಲಪ್ಪ, ನಿನಗೆ ಹಾಲು ಕುಡಿಸ್ತಾ ಇದ್ದೀನಲ್ಲ, ಆ ಸಂತೋಷದ ಬಾಸ್ಪಪ್ಪ ಇದು ಬಾಸ್.
ಯಾರಾದ್ರೂ ಸಂತೋಷಕ್ಕೆ ಕಣ್ಣೀರ್ ಹಾಕ್ತಾರೆ ನೀವ? ಎಷ್ಟೊಂದು ಹುಚ್ಚಿದ್ಯಮ್ಮ ನೀನು. ಈ ಮಗನ ಮೇಲೆ ಪ್ರೀತಿ ಮಮಕಾರ ಅನ್ನೋದು ಎಷ್ಟೊಂದು ಇಟ್ಟಿದ್ಯಮ್ಮ. ಇವತ್ತು ಯಾವ ಹಬ್ಬ ಅನ್ನೋದು ಗೊತ್ತಿದೆಯಮ್ಮ ನಿನಗೆ?
ಯಾವ ಪಾಪ?
ಹೋಗ್ಲಿ ಬಿಡಮ್ಮ, ಯಾಕಂದ್ರೆ ನಿನಗೆ ವಯಸ್ಸಾಯ್ತು ನೋಡು, ಮರು ಜಾಸ್ತಿ ಆಗಿದೆ ನಿನಗೆ. ಅಮ್ಮ, ಇವತ್ತು ನಿನ್ನ ಮಗ ಮಹಾಂತೇಶನ ಹುಟ್ಟುಹಬ್ಬ. ಹೋಗ್ಲಿ ಬಿಡಮ್ಮ, ಯಾಕಂದ್ರೆ ನನಗೆ ಗೊತ್ತಿಲ್ಲದೆ ಎಷ್ಟೋ ಸಲ ಎಷ್ಟೋ ವಿಜೃಂಭಣೆ ಆಚರಿಸಿದ್ರ. ಆದ್ರೆ ಈ ವರ್ಷ ನನ್ನ ಹುಟ್ಟುಹಬ್ಬ ಆಚರಿಸಲಾರ್ದ ಕೊಪ್ಪ ಇಲ್ಲ. ಯಾಕೆ ಹೇಳು? ನಾನು ಮನೆಗೆ ಬರುವಷ್ಟರಲ್ಲಿ ನನ್ನ ಕೈಯಲ್ಲಿ ಹಾಲಿನ ಗ್ಲಾಸ್ ಇಟ್ಕೊಂಡಿದ್ಯಲ್ಲ ಅಮ್ಮ, ನನ್ನಂತ ಪುಣ್ಯವಂತ ಇನ್ಯಾರಿದ್ದಾರಮ್ಮ? ನನ್ನ ಹುಟ್ಟುಹಬ್ಬ ದಿವಸ ನನ್ನ ಹೆತ್ತ ತಾಯಿ ಕೈಯಿಂದ ಹಾಲು ಕುಡಿತಾ ಇದ್ದೇನೆ, ನಾನೇ ಪುಣ್ಯವಂತ ಅಲ್ವೇನಮ್ಮ?
ಹೌದಪ್ಪ, ನಿನ್ನ ತಾಯಿ ಕೈಯಿಂದ ಇಂಥ ಹಾಲು ಕುಡಿತಾ ಇದೆಯಲ್ಲ, ನೀನು ನಿಜವಾಗ್ಲೂ ಪುಣ್ಯವಂತ ಅಪ್ಪ, ಪುಣ್ಯವಂತ. ಹ, ತೆಗೆದುಕೊಳ್ಳಪ್ಪ ಹಾಲು.
ಯವ್ವ, ನಾನಿವತ್ತು ನಿನ್ನ ಕೈಯಾರ ಹಾಲು ಕುಡಿಬೇಕಾದ್ರ ನನ್ನದೊಂದು ಮಾತತಿ. ಆ ಮಾತು ನೀನ್ ನೆರವೇರಿಸ್ಕೊಡ್ತೀನಿ ಅಂದ್ರ ನಾನು ಖಂಡಿತ ಹಾಲು ಕೊಡ್ತೀನಿ ಬಾ. ಇಲ್ಲ ಅಂದ್ರ ಇವತ್ತು ನಿನ್ನ ಕೈಯಾರ ನಾನು ಹಾಲು ಕುಡಿಯೋದಿಲ್ಲ.
ಏನಪ್ಪ ಅದು?
ಯಾವುದಂದ್ರ?